ಬೀದರ್ನಲ್ಲಿ Sagar Khandre ಮುಸ್ಲಿಮರ ಬೆಂಬಲವನ್ನ ಪಡೆದು ಗೆದ್ರು ಅಂತ ಸಚಿವ Zameer Ahmed Khan ಹೇಳಿದ್ದು ದೊಡ್ಡ ವಿವಾದ ಆಗಿದೆ. ಅದಾಗಿದ್ದಲ್ಲ, ಅದನ್ನ ಈ ಮಡಿಲ ಮೀಡಿಯಾಗಳು ಸೇರ್ಕೊಂಡು ವಿವಾದ ಮಾಡಿವೆ. ಆದ್ರೆ ಜಮೀರ್ ಹೇಳಿದ್ರಲ್ಲಿ ತಪ್ಪೇನಿದೆ? ಈ ಲೋಕಸಭಾ ಚುನಾವಣೆಯಲ್ಲಿ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮುಸ್ಲಿಮರು ಒಗ್ಗಟ್ಟಾಗಿ ಕಾಂಗ್ರೆಸ್ಗೆ ಬೆಂಬಲ ನೀಡಿದ್ದು ಕಾಂಗ್ರೆಸ್ನ ಇಷ್ಟೊಂದು ಎಂ ಎಲ್ ಎಗಳು, ಎಂ ಪಿಗಳು ಗೆದ್ದು ಬರೋದಕ್ಕೆ ನಿರ್ಣಾಯಕ ಕಾರಣ ಅಲ್ವಾ? ಅದರಲ್ಲಿ ಡೌಟ್ ಏನಿದೆ? Sagar Khandre ಗೆಲುವಲ್ಲಿ ಮುಸ್ಲಿಮರ ಬೆಂಬಲ ದೊಡ್ಡ ಪಾತ್ರವನ್ನ ವಹಿಸಿತ್ತು ಅನ್ನೋದನ್ನ ಹೇಳಿದ್ರೆ ತಪ್ಪೇನು? ಇಲ್ಲ, ಮುಸ್ಲಿಮರ ಬೆಂಬಲ ಸಿಕ್ಕಿ ಗೆದ್ದದ್ದಲ್ಲ ಅಂತ Congress ನಾಯಕರು ಹೇಳ್ತಾರ? ಹಾಗಾದ್ರೆ ಜಮೀರ್ ಹೇಳಿಕೆಯನ್ನ ದೊಡ್ಡ ವಿವಾದ ಮಾಡುವ ಹಿಂದಿರುವ ರಾಜಕೀಯ ಯಾವುದು? ಇದನ್ನ ವಿವರವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ರಾಜ್ಯದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮುಸ್ಲಿಮರು ತಮ್ಮ ವೋಟ್ ವಿಭಜನೆ ಆಗದ ಹಾಗೆ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಬೆಂಬಲವನ್ನ ನೀಡಿದ್ರು. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಸುಮಾರು ಅರವತ್ತೈದು ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತಗಳು ಪ್ರಾಮುಖ್ಯತೆಯನ್ನು ಪಡೆದಿವೆ. ಮುಸ್ಲಿಮರು ಪ್ರಾಮುಖ್ಯತೆ ಹೊಂದಿರುವಂತಹ ಆ ಅರವತ್ತೈದು ವಿಧಾನಸಭಾ ಸ್ಥಾನಗಳಲ್ಲಿ ಅರ್ಧದಷ್ಟು ಸೀಟ್ಗಳನ್ನ ಗೆಲ್ಲೋದಕ್ಕೆ Congress ಪಕ್ಷಕ್ಕೆ ಸಾಧ್ಯ ಆಯಿತು ಅನ್ನೋದು ಚುನಾವಣಾ ಅಂಕಿಅಂಶಗಳ ವಿಶ್ಲೇಷಣೆಯಿಂದ ಸ್ಪಷ್ಟವಾಗಿದೆ. ಹಳೆ ಮೈಸೂರು ಮತ್ತು ಬಾಂಬೆ ಕರ್ನಾಟಕದಂತಹ ಪ್ರದೇಶಗಳಲ್ಲಿ Congress ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾದಿದ್ದು ಅದೇ ಹಿನ್ನೆಲೆಯಲ್ಲಿ. ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದಂತಹ ಹದಿನೈದು ಮುಸ್ಲಿಂ ಅಭ್ಯರ್ಥಿಗಳ ಪೈಕಿ ಒಂಬತ್ತು ಮಂದಿ ಗೆದ್ದಿದ್ರೆ, ಜೆಡಿಎಸ್ನಿಂದ ಕಣಕ್ಕಿಳಿದಿದ್ದಂತಹ ಇಪ್ಪತ್ತೆರಡು ಮಂದಿ ಮುಸ್ಲಿಮರಲ್ಲಿ ಯಾರೂ ಗೆಲ್ಲದೆ ಹೋದ್ರು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಂತಹ ಏಳು ಮುಸ್ಲಿಂ ಅಭ್ಯರ್ಥಿಗಳಲ್ಲಿ ಐವರು ಕಾಂಗ್ರೆಸ್ನವರಾಗಿದ್ರೆ ಇಬ್ರು ಜೆಡಿಎಸ್ನವರು. ಕಳೆದ ಚುನಾವಣೆಯಲ್ಲಿ Congress ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ದುಕೊಂಡಿದ್ರೆ ಬಿಜೆಪಿ ಅರವತ್ತೈದು ಮತ್ತು ಜೆಡಿಎಸ್ ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿವೆ. ಕಾಂಗ್ರೆಸ್ನ ಈ ದೊಡ್ಡ ಗೆಲುವಿನ ಹಿಂದೆ ನಿರ್ಣಾಯಕ ಕೊಡುಗೆ ನೀಡಿರೋದು ಮುಸ್ಲಿಮರ ಬೆಂಬಲ ಅನ್ನೋದು ಸ್ಪಷ್ಟ. ಶೇಕಡ ಹನ್ನೊಂದರಷ್ಟು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವಂತಹ ಹಳೆಯ ಮೈಸೂರು ಪ್ರದೇಶದಲ್ಲಿ ಜೆಡಿಎಸ್ ಮುಸ್ಲಿಮರ ಬಲವಾದ ಬೆಂಬಲವನ್ನ ಹೊಂದಿತ್ತು. ಆದ್ರೆ ಕಳೆದ ಚುನಾವಣೆಯಲ್ಲಿ ಮುಸ್ಲಿಂ ಮತ ಬ್ಯಾಂಕ್ ಪೂರ್ತಿಯಾಗಿ Congress ಕಡೆ ತಿರುಗಿತ್ತು ಅನ್ನೋದನ್ನ ಗಮನಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಫಲಿತಾಂಶದ ವಿಶ್ಲೇಷಣೆಗಳು ಹೇಳೋ ಪ್ರಕಾರ ದೇಶಾದ್ಯಂತ ವಿಶೇಷವಾಗಿ ಮುಸ್ಲಿಂ ಮತದಾರರು ಸಂವಿಧಾನ ಉಳಿಸೋದಿಕ್ಕಾಗಿ, ಆ ಮೂಲಕ ಪ್ರಜಾಸತ್ತೆಯ ಉಳಿವಿಗಾಗಿ ಮತ ಹಾಕಿದ್ದಾರೆ ಅನ್ನೋದು. ಮುಸ್ಲಿಂ ಮತದಾನದ ಈ ಮಾದರಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಈವರೆಗಿನ ಚುನಾವಣಾ ಇತಿಹಾಸದಲ್ಲಿಯೇ ಬಹಳ ಮಹತ್ವದ ಬೆಳವಣಿಗೆ. ಮುಸ್ಲಿಂ ಸಮುದಾಯ ಪ್ರಜಾಪ್ರಭುತ್ವದ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇರೋದು ಎದ್ದು ಕಾಣುತ್ತೆ ಅಂತ ವಿಶ್ಲೇಷಣೆಗಳು ಹೇಳ್ತಾ ಇವೆ. ಮುಸ್ಲಿಂ ಪ್ರಾಬಲ್ಯದ ಪ್ರದೇಶಗಳಲ್ಲಿ Congress ಸೇರಿದಂತೆ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಉತ್ತಮ ಸಾಧನೆ ಮಾಡೋದು ಸಾಧ್ಯ ಆಗಿದೆ. ಹೆಚ್ಚು ಜಾಗೃತ ಮತ್ತು ಆತ್ಮಸಾಕ್ಷಿಯ ಮತ ಚಲಾಯಿಸುವ ಮೂಲಕ ಮುಸ್ಲಿಂ ಸಮುದಾಯ ವಿಪಕ್ಷಗಳ ಗೆಲುವಿನಲ್ಲಿ ಮಹತ್ತರವಾದಂಥ ಪಾತ್ರ ನಿರ್ವಹಿಸಿದೆ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಮುಸ್ಲಿಮರನ್ನ ಪ್ರಚೋದಿಸುವಂತೆ ಹೇಳಿಕೆಗಳನ್ನ ನೀಡೋದು ಆಯ್ತು, ಅವರ ಭಾವನೆಗಳನ್ನ ನೋಯಿಸುವಂತಹ ತಂತ್ರ ಕೂಡ ಜಾರಿಯಲ್ಲಿತ್ತು. ಆದ್ರೆ ಮುಸ್ಲಿಂ ಮತದಾರರು ಅಂತಹ ಎಲ್ಲವನ್ನ ಬಹಳ ಬುದ್ಧಿವಂತಿಕೆಯಿಂದ ನಿರ್ಲಕ್ಷ್ಯ ಮಾಡಿದ್ರು. ಅದರ ಬದಲಾಗಿ ಮುಸ್ಲಿಂ ಮತದಾರರು ಪ್ರಜಾಪ್ರಭುತ್ವ ಪರಂಪರೆಯನ್ನ, ಜಾತ್ಯತೀತತೆಯನ್ನ ಎತ್ತಿ ಹಿಡಿಯೋದಕ್ಕೆ ಸಾಮೂಹಿಕವಾಗಿ ಮತ ಚಲಾಯಿಸಿದ್ರು.
ಧಾರ್ಮಿಕ ಪಕ್ಷಪಾತವನ್ನು ಬದಿಗಿರಿಸಿ ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ರು. ಲೋಕಸಭಾ ಚುನಾವಣೆಯಲ್ಲಿ ದೇಶಾದ್ಯಂತ ಮುಸ್ಲಿಮರು Congress ಹಾಗೂ ಬೇರೆ ಸಮರ್ಥ ಜಾತ್ಯತೀತ ಅಭ್ಯರ್ಥಿಗಳನ್ನ ಬೆಂಬಲಿಸಿದ್ರು. ಅದಕ್ಕಾಗಿ ಜೆಡಿಎಸ್ನಂತಹ ಪಕ್ಷಗಳ ವಿರೋಧವನ್ನು ಕೂಡ ಕಟ್ಕೊಳ್ಬೇಕಾಯ್ತು. ಮುಸ್ಲಿಂ ಮತಗಳು Congress ಮತ್ತು ಅದರ ಮಿತ್ರ ಪಕ್ಷಗಳ ಹಿಂದೆ ಕ್ರೋಢೀಕರಣಗೊಂಡಿದ್ರ ಪರಿಣಾಮವಾಗಿ ಇಂಡಿಯಾ ಒಕ್ಕೂಟ ಬಿಜೆಪಿಯನ್ನ ಕಟ್ಟಿ ಹಾಕೋದು ಸಾಧ್ಯ ಆಯಿತು ಮತ್ತು ದೊಡ್ಡ ಮಟ್ಟದ ಗೆಲುವು ಅದಕ್ಕೆ ಸಿಕ್ತು. ಆದ್ರೂ Congress ಮಾತ್ರ ಮುಸ್ಲಿಮರು ನೀಡಿದಂತಹ ಬೆಂಬಲವನ್ನು ಮನಪೂರ್ವಕವಾಗಿ ಒಪ್ಕೊಳ್ಳುವಂತಹ ಸೌಜನ್ಯವನ್ನು ತೋರೋದಿಲ್ಲ. ಯಾಕೆ? ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದ ಮುಸ್ಲಿಂ ಶಾಸಕರಲ್ಲಿ ಮಂಗಳೂರು ಕ್ಷೇತ್ರದ ಯು ಟಿ ಖಾದರ್, ಚಾಮರಾಜಪೇಟೆಯ ಜಮೀರ್ ಅಹಮದ್, ಶಾಂತಿನಗರದ ಹ್ಯಾರಿಸ್, ಶಿವಾಜಿನಗರದ ರಿಜ್ವಾನ್ ಅರ್ಷದ್, ರಾಮನಗರದ ಇಕ್ಬಾಲ್ ಹುಸೇನ್, ನರಸಿಂಹರಾಜ ಕ್ಷೇತ್ರದ ತನ್ವೀರ್ ಸೇಠ್, ಬೀದರ್ನ ರಹೀಂ ಖಾನ್, ಗುಲ್ಬರ್ಗ ಉತ್ತರದ ಕನಿಜ್ ಫಾತಿಮಾ ಇವರೆಲ್ಲರೂ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಲೀಡ್ ನೀಡಿದ್ದಾರೆ. ಕೇವಲ ಬೆಳಗಾವಿ ಉತ್ತರ ಆಸಿಫ್ ಸೇಠ್ ಕ್ಷೇತ್ರದಲ್ಲಿ ಬಿಜೆಪಿಗೆ ಲೀಡ್ ಸಿಕ್ಕಿದೆ, ಅದು ಕೇವಲ ನಾಲ್ಕು ಸಾವಿರ ಮಾತ್ರ. ಇದಲ್ಲದೆ ಮುಸ್ಲಿಂ ಮತದಾರರು ಹೆಚ್ಚಿರುವಂತಹ ಕ್ಷೇತ್ರಗಳಾದ ರಾಯಚೂರು, ಬಿಜಾಪುರ, ಗಂಗಾವತಿ, ಹುಬ್ಳಿ, ಧಾರವಾಡ ಪೂರ್ವ, ಶಿಗ್ಗಾಂವಿ, ದಾವಣಗೆರೆ ದಕ್ಷಿಣ, ಸರ್ವಜ್ಞ ನಗರ, ಪುಲಕೇಶಿ ನಗರ, ಹೆಬ್ಬಾಳ, ಚಿಕ್ಕಪೇಟೆ, ಬಳ್ಳಾರಿ ಗ್ರಾಮಾಂತರ, ಬಸವ ಕಲ್ಯಾಣ, ಬೀದರ್ ದಕ್ಷಿಣ, ಹುಮನಾಬಾದ್ ಎಲ್ಲಾ ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ Congress ಗೆ ಲೀಡ್ ಸಿಕ್ಕಿದೆ. ಇಷ್ಟಿದ್ರೂ ಕೂಡ ಬಿಜೆಪಿಯ ತುಷ್ಟೀಕರಣದ ಆರೋಪದಿಂದ ಸದಾ ಭಯದಲ್ಲಿರುವಂತಹ Congress ಮುಸ್ಲಿಮರಿಗೆ ಅವ್ರ ನೈಜ ಮತ್ತು ನ್ಯಾಯಯುತ ಹಕ್ಕು ಮತ್ತು ಪ್ರಾತಿನಿಧ್ಯ ಸೌಲಭ್ಯ ಕೊಡೋದಕ್ಕೆ ಹಿಂಜರಿಯುತ್ತೆ. ಈ ಕಡೆ ತನ್ನ ಮುಸ್ಲಿಮರು ನೀಡಿದಂತಹ ಬೆಂಬಲವನ್ನ ಸ್ಮರಿಸಿ Congress ಅವರಿಗೆ ಸೂಕ್ತ ಪ್ರಾತಿನಿಧ್ಯವನ್ನ ಕೊಡೋದಿಲ್ಲ. ಆ ಕಡೆ J D S, B S P ಅಂತ ಪಕ್ಷಗಳು ಮುಸ್ಲಿಮರು ನಮಗೆ ಕೈ ಕೊಟ್ಟರು ಅಂತ ಅಸಹನೆ ಮಾತಾಡುತ್ತವೆ. ಹಾಗಾಗಿ Congress ಗೆ ಒಗ್ಗಟ್ಟಾಗಿ ಓಟ್ ಹಾಕಿ ಮುಸ್ಲಿಮರಿಗೆ ಆದಂಥ ಲಾಭ ಏನು ಅನ್ನೋದೇ ನಿಗೂಢ. ಬಿಜೆಪಿಯವರು ಹೇಗೂ ಮುಸ್ಲಿಮರು ತಮಗೆ ಓಟ್ ಹಾಕಲ್ಲ ಅಂತ ಅಂತಾರೆ. ಕುಮಾರಸ್ವಾಮಿ ಅವರು ವಿಧಾನಸಭಾ ಚುನಾವಣೆಯ ಬಳಿಕ ಮುಸ್ಲಿಮರ ವಿರುದ್ಧ ಎಷ್ಟೆಲ್ಲ ಅಸಹನೆ ತೋರಿಸಿದ್ರು ಅನ್ನೋದನ್ನ ನಾವೆಲ್ಲರೂ ನೋಡಿದೀವಿ. ಮಾಯಾವತಿ ತಮ್ಮ ಪಕ್ಷದ ಸೋಲಿಗೆ ಮುಸ್ಲಿಮರನ್ನೇ ದೂಷಿಸ್ತಿದ್ದಾರೆ. ಯುಪಿಯಲ್ಲಿ ಮುಸ್ಲಿಮರು ಮೋದಿ ಪಡೆಯನ್ನ ಸೋಲಿಸೋದಕ್ಕೆ ಶಕ್ತವಾದ Congress ಮತ್ತು ಸಮಾಜವಾದಿ ಪಕ್ಷದ ಮೈತ್ರಿಗೆ ಬೆಂಬಲವಾಗಿ ಒಗ್ಗೂಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿ ಮುಸ್ಲಿಂ ಮತಗಳು ವಿಭಜನೆಯಾದ ಕಾರಣ ಬಿಜೆಪಿ ಗೆಲುವಿಗೆ ಅನುಕೂಲ ಆಗಿತ್ತು. ಅಸ್ಸಾಂನಲ್ಲಿ ಕೂಡ ಬಿಜೆಪಿ ವಿರುದ್ಧ ನಿಲ್ಲೋದಿಕ್ಕಾಗಿ ಎಐಯುಡಿಎಫ್ನ ಸಾಂಪ್ರದಾಯಿಕ ಮತದಾರರೆಲ್ಲ Congress ಗೆ ಶಿಫ್ಟ್ ಆಗಿದ್ದಾರೆ. ಚುನಾವಣೆಯಲ್ಲಿ ಮುಸ್ಲಿಂ ಮತಗಳ ವಿಚಾರಕ್ಕೆ ಮಾತ್ರ ತುಷ್ಟೀಕರಣ ಅನ್ನುವಂಥ ಟೀಕೆ ಬರುತ್ತೆ. ಆದ್ರೆ ಇದೇ ಪ್ರಶ್ನೆ ಬೇರೆ ಯಾವ ಸಮುದಾಯದ ಕುರಿತು ಹೇಳೋದಿಲ್ಲ. ಅವ್ರು ಯಾಕೆ ಒಂದು ನಿರ್ದಿಷ್ಟ ಪಕ್ಷಕ್ಕೆ ಯಾವಾಗ್ಲೂ ಮತ ನೀಡ್ತಾರೆ ಅಂತ ಎಲ್ಲೂ ಚರ್ಚೆ ಆಗೋದಿಲ್ಲ. ಒಟ್ನಲ್ಲಿ ಮುಸ್ಲಿಮರು ತಮ್ಮ ಪಕ್ಷಕ್ಕೆ ಓಟ್ ನೀಡಬೇಕು ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾರೆ. ಆದ್ರೆ ಅವರ ನ್ಯಾಯಯುತ ಬೇಡಿಕೆಗಳ ಕುರಿತು ಮಾತನಾಡೋದಕ್ಕೆ ಯಾರೂ ರೆಡಿ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಮುಸ್ಲಿಮರು ನಮಗೆ ಎಷ್ಟು ಮತ ನೀಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಆದ್ರೆ Congress ಗೆ ಮುಸ್ಲಿಂ ಸಮುದಾಯದ ಅತಿ ಹೆಚ್ಚು ಮತಗಳು ಬಂದಿವೆ. Congress ಗೆ ಬಂದಿದ್ದಂತಹ ಮತಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮತಗಳು ಮುಸ್ಲಿಂ ಸಮುದಾಯದ ಮತಗಳೇ ಆಗಿವೆ. ಒಟ್ಟು ಶೇಕಡ ಎಂಬತ್ತೆಂಟರಷ್ಟು ಮುಸ್ಲಿಮರು Congress ಗೆ ಮತ ಹಾಕಿದ್ದಾರೆ.
ಇಂಡಿಯಾ ಟುಡೇ ಲೆಕ್ಕಾಚಾರದ ಪ್ರಕಾರ ವಿವಿಧ ಸಮುದಾಯಗಳಿಂದ Congress ಗೆ ಬಂದಂತಹ ಮತಗಳನ್ನ ನೋಡೋದಾದ್ರೆ ಎಸ್ ಟಿ ಸಮುದಾಯದ ಶೇಕಡ ನಲವತ್ನಾಲ್ಕರಷ್ಟು ಮತಗಳು, ಎಸ್ ಸಿ ಸಮುದಾಯದ ಶೇಕಡ ಅರವತ್ತರಷ್ಟು ಮತಗಳು, ಕುರುಬ ಸಮುದಾಯದ ಶೇಕಡ ಅರವತ್ಮೂರರಷ್ಟು ಮತಗಳು, ಮುಸ್ಲಿಂ ಸಮುದಾಯದ ಶೇಕಡ ಎಂಬತ್ತೆಂಟರಷ್ಟು ಮತಗಳು, ಒಕ್ಕಲಿಗ ಸಮುದಾಯದ ಶೇಕಡ ಇಪ್ಪತ್ನಾಲ್ಕರಷ್ಟು ಮತಗಳು, ಇತರ ಹಿಂದುಳಿದ ವರ್ಗದ ಶೇಕಡ ಮೂವತ್ತೊಂದರಷ್ಟು ಮತಗಳು, ಹಾಗೆ ಲಿಂಗಾಯತ ಸಮುದಾಯದ ಮತಗಳು ಶೇಕಡ ಇಪ್ಪತ್ತರಷ್ಟು ಮತಗಳು. ದೊಡ್ಡ ಪ್ರಮಾಣದಲ್ಲಿ Congress ಗೆ ಮತ ಹಾಕಿರುವವರು ಮುಸ್ಲಿಮರು. ಸಿದ್ದರಾಮಯ್ಯನವರೇ ಸಿಎಂ ಆಗಲಿದ್ದಾರೆ ಅನ್ನುವಂಥ ಖಾತ್ರಿ ಇದ್ರೂ ಕೂಡ ಕುರುಬ ಸಮುದಾಯದವರ ಮತಗಳು Congress ಗೆ ಬಂದಿರೋದು ಮುಸ್ಲಿಂ ಸಮುದಾಯಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಬಹಳ ಕಡಿಮೆ. ಯಾಕಂದ್ರೆ ಕುರುಬ ಸಮುದಾಯದ ಶೇಕಡ ಇಪ್ಪತ್ತೆರಡರಷ್ಟು ಓಟ್ಗಳು ಬಿಜೆಪಿಗೆ ಹೋಗಿವೆ. ಆದ್ರೆ ಮುಸ್ಲಿಂ ಸಮುದಾಯದ ಕೇವಲ ಶೇಕಡ ಎರಡರಷ್ಟು ಮತಗಳು ಮಾತ್ರನೇ ಬಿಜೆಪಿ ಪಾಲಾಗಿವೆ. ಮುಸ್ಲಿಂ ಸಮುದಾಯ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ Congress ಹಿಂದೆ ನಿಂತಿತ್ತು ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಆದ್ರೆ ಮುಸ್ಲಿಮರ ಓಟ್ ಮಾತ್ರ ಎಲ್ರಿಗೂ ಬೇಕು, ಆದ್ರೆ ಏನೂ ಕೇಳಬಾರ್ದು ಅನ್ನುವಂಥ ನಡವಳಿಕೆಯನ್ನ Congress ತೋರಿಸ್ತಾ ಇದೆ ಅನ್ನೋದೇ ವಿಪರ್ಯಾಸ. ಒಂದ್ ರೀತಿಯಲ್ಲಿ ಇದು ಕಷ್ಟಕ್ಕೆ ಕರಿಬೇಡಿ ಊಟಕ್ಕೆ ಮರಿಬೇಡಿ ಅನ್ನುವ ಗಾದೆ ಮಾತಿನಂತೆ ಈ ಸ್ಥಿತಿ ಇದೆ. ಸಾಲದಕ್ಕೆ ಬಾಯಿ ಬಿಟ್ರೆ ಸಾಕು ಸಂವಿಧಾನ ವಿರೋಧಿ ಮಾತನಾಡುವಂಥ ಬಿಜೆಪಿ ಯತ್ನಾಳ್ರಂಥ ನಾಯಕರು ಜಮೀರ್ ಹೇಳಿಕೆಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಇದನ್ನ ಚಾನೆಲ್ಗಳು ನಿರಂತರವಾಗಿ ಪ್ರಸಾರ ಮಾಡಿ ವಿವಾದ ವಿವಾದ ಅಂತ ಕಿರ್ಚ್ತವೆ. ಜಮೀರ್ ಅವರ ಹೇಳಿಕೆ ಸರಿ, ಮುಸ್ಲಿಮರು ಒಗ್ಗಟ್ಟಾಗಿ ನಮ್ಮನ್ನ ಬೆಂಬಲಿಸಿದ್ರಿಂದ ನಾವು ಗೆದ್ದಿದ್ದೀವಿ ಅಂತ ಯಾವುದೇ Congress ನಾಯಕ ಹೇಳೋದಿಲ್ಲ. ಯಾಕೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮಗೆ VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.